ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ಸೂರ್ಯ ಈ ಕಸ್ತೂರಿ ಬರ್ತಿರ್ತಾಳೆ. ಆಗ ಕಸ್ತೂರಿನ, ಕಸ್ತೂರಿ ಆಂಟಿ ನೀವು ದೇವಸ್ಥಾನಕ್ಕೆ ಬಂದ್ರಾ ಅಂತ ಹೇಳಿ ಕೂಗ್ತಾನೆ. ಹೂನಪ್ಪ, ನಿಮ್ಮಮ್ಮ ಫೋನ್ ಮಾಡಿ ಹೇಳಿದ್ಲು, ಅದಕ್ಕೆ ನಾನು ಕೂಡ ದೇವಸ್ಥಾನಕ್ಕೆ ಬಂದೆ ಅಂತ ಹೇಳ್ತಾಳೆ ಕಸ್ತೂರಿ ಕೂಡ. ಸಕ್ಕರೆ ಫೋನ್ ಮಾಡಿ ಹೇಳದ್ಲ, ಏನಂತೆ ವಿಷಯ ಅಂತ ಕೇಳಿದಾಗ ಸೂರ್ಯ ಕಸ್ತೂರಿ ಇದ್ಕೊಂಡು, ಇದೇನಪ್ಪ ಮನೋಜ ರೋಹಿಣಿ ಇಬ್ಬರೂ ಉರುಳು ಸೇವೆ ಮಾಡ್ತಾರಿಲ್ಲ ಇವತ್ತು, ಅದಕ್ಕೆ ಬಾ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ ಕಸ್ತೂರಿ ಕೂಡ. ಕರ್ಕೊಂಬಂದಿದ್ಯಾ ಅಂತ ಅಂದ್ಕೊಂಡೆ, ನಿನ್ಗೆ ಗೊತ್ತಿಲ್ಲ ಏನಪ್ಪ ವಿಷಯ ಅಂತ ಹೇಳ್ತಾಳೆ ಕಸ್ತೂರಿ. ಆಗ ಸೂರ್ಯ ಇದ್ಕೊಂಡು, ಇಲ್ಲ ಆಂಟಿ ಗೊತ್ತಿಲ್ಲ, ಮತ್ತೆ ನೀನೇನಪ್ಪ ಇಲ್ಲಿ ಅಂತ ಕೇಳಿದಾಗ, ಆಂಟಿ ಇಲ್ಲೇ ಕಸ್ಟಮರ್ಗೆ ಒಬ್ಬರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರ್ತಾನೆ. ಆಂಟಿ ಕಸ್ಟಮರು ದೇವಸ್ಥಾನ ನೋಡೋಕೆ ಹೋಗಿದ್ದಾರೆ, ಅವರು ಪಾರಿಂಗ್ ಪಾರಿಂಗ್ನವರು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಂಟಿ ನಾನು ಒಳಗೆ ಬಂದು ನೋಡ್ಲಾ, ಈ ಬಿಸಿಲಲ್ಲಿ ಅವನು ಉರುಳು ಸೇವೆ ಎಲ್ಲ ಮಾಡಲ್ಲ ಅಂತ ಕೇಳ್ತಾನೆ. ಆಗ ಕಸ್ತೂರಿ ಇದ್ಕೊಂಡು, ಸರಿ ಬಾಪ ಅದಕ್ಕೇನಂತೆ ಅಂತ ಹೇಳಿ ಕಸ್ತೂರಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಆಗ ಸೂರ್ಯ ಅಲ್ಲೇ ಇದ್ದಾರೆ ನೋಡಂಟಿ ಅಂತ ಹೇಳ್ತಾನೆ. ಆಗ ಮನೋಜ ಇದ್ಕೊಂಡು, ಅಮ್ಮ ಆಗ್ತಾ ಇಲ್ಲಮ್ಮ, ಅರ್ಧ ಮುಗಿಸಿದ್ದೀನಿ, ನಾಳೆ ಬಂದು ಇನ್ನು ಅರ್ಧ ಮುಗಿಸೋಣ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎತ್ಕೊಂಡು, ಏನದೇ ನೀನು ಸು ದೇವ್ರ ಹತ್ರ ಕೂಡ ಅರ್ಧ ಕನ್ಸೆಷನ್ ಕೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ನಿನ್ಯಾರೋ ಇಲ್ಲಿಗೆ ಬರೋಕೆ ಹೇಳಿದ್ದು, ಹೋಗು ಅಂತ ಹೇಳಿದಾಗ, ನಾನೇ ಬರೋಕೆ ಹೇಳಿದೆ ಶಾಂತಿ, ಅಲ್ಲಿ ಕಸ್ಟಮರ್ ಬರೋದು ಲೇಟ್ ಆಯಿತು ಅಂತಂದ, ಅದಕ್ಕೆ ನಾನೇ ಕರ್ಕೊಂಬಂದೆ ಅಂತ ಹೇಳಿದಾಗ ಶಾಂತಿನ ಶಾಂತಿ ಕಸ್ತೂರಿನ ಹೊಡಿಯೋಕ್ಕೆ ಹೋಗ್ತಾ ಇರ್ತಾಳೆ. ಆಗ ನೀನು ಯಾಕೋ ಬಂದಿತ್ತು ಅಂದಾಗ, ನಂದು ದೇವ್ರದ್ದು ಪರ್ಸ್ನಲ್ಲು, ನಂದು ದೇವ್ರದ್ದು ಏನೋ ಇರುತ್ತೆ ಬಿಡು, ನೀನು ಉರುಳಾಡ್ತಾ ಇದೆಯಲ್ಲ ಉರುಳಾಡು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸು ಶಾಂತಿ ಇದ್ಕೊಂಡು, ಕಸ್ತೂರಿ ನಿನ್ಯಾರೇ ಅವಳನ್ನ ಅವನ್ನ ಕರ್ಕೊಂಡು ಇಲ್ಲಿಗೆ ಬರೋಕೆ ಹೇಳಿದ್ದು, ನೀನು ಒಬ್ಬಳೇ ತಾನೇ ಬರಬೇಕು ಅಂತ ಹೇಳಿದ್ದು, ನೀನು ಯಾಕೆ ಅವನ್ನ ಕರ್ಕೊಂಬಂದೆ ಅಂತ ಹೇಳಿ ಶಾಂತಿ ಕಸ್ತೂರಿನ ಬೈತಾ ಇರ್ತಾಳೆ. ಅದಕ್ಕೆ ಯಾವ ತೊಂದರೆಯಿಂದನೂ ನಡಿಬೇಕನ್ನೋ ಆಸೆನೇ ಇಲ್ಲ ಕಣೆ, ನೀನು ನನ್ನ ಫ್ರೆಂಡ ಅವನ ಫ್ರೆಂಡ ಅಂತ ಕೇಳ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು, ಹರಕೆ ಅನ್ನೋದು ನೀವು ತೀರ್ಸ್ಕೊಳ್ರಿ, ಇವನು ಎಷ್ಟನೇ ರೌಂಡ್ ಆಗ್ತಾ ಇದ್ದಾನೆ ಇಲ್ಲಿ ಅಂತ ಕೇಳ್ತಾಳೆ ಕೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ರೌಂಡ್ ಹಾಕೋದು ನೀವು ತೀರ್ಥ ಕ್ಷೇತ್ರದಲ್ಲಿ, ಇದು ಪುಣ್ಯಕ್ಷೇತ್ರ, ಇದನ್ನ ಪ್ರದಕ್ಷಿಣೆ ಅಂತಾರೆ, ನೋಡ್ದೇನಮ್ಮ ಇವನು ದೇವಸ್ಥಾನಕ್ಕೆ ಬಂದ್ಬಿಟ್ಟು ರೌಂಡ್ ಕೇಳ್ತಾ ಇದ್ದಾನೆ ಅಂತ ಹೇಳ್ತಾನೆ ಈ ಮನೋಜ. ಆಗ ಶಾಂತಿ ಇದ್ಕೊಂಡು, ಕುಡ್ಕನ್ಗೆ ಆ ಯೋಚನೆ ಬರ್ದರೆ ಇನ್ಯಾವ ಯೋಚನೆ ಬರುತ್ತೋ ಮನೋಜ, ಆಂಟಿ ಕುಡ್ಕನ್ಗೆ ಕುಡಿಬೇಕಾದ್ರೇ ಯೋಚನೆ ಬರೋದು, ಹಾಗೆ ನಾನು ಕೇಳಿದ್ದು ಪ್ರದಕ್ಷಿಣೆ ಎಷ್ಟನೇ ರೌಂಡು ಅಂತಾನೆ ನಾನು ಕೇಳಿದ್ದು ಅಂತ ಹೇಳ್ತಾನೆ ಸೂರ್ಯ. ಕುಡುಕರು ಯೋಚನೆ ಮಾಡ್ತಾರೆ ಇಲ್ಲ, ನೀನು ಮಾತ್ರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀಯ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ನೀನು ಮಕ್ಕಳು ಬಂದಂಗೆ ಗೊರಕೆ ಹೇಳ್ತಾರಲ್ಲ ಹಂಗೆ ಬಂದಂಗೆ ಹೋದಂಗೆ ಇರಬೇಕು, ಅದು ಬಿಟ್ಟು ನೀನು ನೀನು ಎಂತನ ಗೊತ್ತಾ ಅಂದರೆ ದುಷ್ಟ ದುಷ್ಟ ಕಣೋ ನೀನು ಅಂತ ಹೇಳ್ತಾಳೆ. ನೀನು ಮಗ ಅಲ್ಲ ಕಣೋ, ದುಷ್ಟ ಮಗ ನೀನು, ಈ ಊಟ ಮಾಡಬೇಕಾದ್ರೆ ಹುಳಿ ತೇಗ್ ಬರುತ್ತಲ್ಲ ಹಂಗೆ ಬರುತ್ತೀಯ ನೀನು, ಕಸ್ಟಮರ್ ಬರೋದು ಲೇಟ್ ಆಗುತ್ತೆ ಅಂತಂದರು, ಅದಕ್ಕೆ ಕಸ್ತೂರಿ ಆಂಟಿ ಇದ್ಕೊಂಡು ಇಲ್ಲಿ ಉರುಳು ಸೇವೆ ಮಾಡ್ತಾ ಇದ್ದಾನೆ ಇವನು ಅಂತ ಹೇಳಿದ್ರು, ಅದಕ್ಕೆ ನೋಡೋಣ ಅಂತ ಬಂದೆ ಅಂತ ಹೇಳ್ತಾನೆ ಸೂರ್ಯ. ನೀನು ಯಾರೋ ಇಲ್ಲಿಗೆ ಬಾ ಅಂತ ಹೇಳಿದ್ದು, ನೀನು ಬಾ ಅಂತ ಹೇಳಿದ್ದು ಯಾರು ಹೇಳು ಅಂತ ಹೇಳಿ ಶಾಂತಿ ಗದರ್ತಾ ಇರ್ತಾಳೆ. ಆಗ ಕಸ್ತೂರಿ ಇದ್ಕೊಂಡು, ಶಾಂತಿ, ಇದು ದೇವಸ್ಥಾನ ಕಣೆ, ಫಸ್ಟು ಹರಕೆ ಮುಗಿಲಿ, ಆ ಜಗಳ ಬೇಡ ಅಂತ ಹೇಳ್ತಾಳೆ ಕಸ್ತೂರಿ. ಆ ನೀನಿದೆಯಾ ಕಣೆ, ನೀನು ನೀನೇ ಎಲ್ಲ ಇದಕ್ಕೆಲ್ಲ ಕಾರಣ ಅಂತೇಳಿ ಶಾಂತಿ ಕಸ್ತೂರಿನ ಬೈತಾ ಇರ್ತಾಳೆ. ಎದ್ಕೊಂಡು ಮಲ್ಕೊಳ್ಳೋ, ಉರುಳು ಸೇವೆ ಮುಗಿಸು ಅಂತ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು ನಿಂಗೆ ಗೊತ್ತಾಗುತ್ತೆ, ನೀನು ಉರುಳು ಸೇವೆ ಮಾಡಬಾರು ಅಂತ ಹೇಳ್ತಾನೆ. ಆಗ ಶಾಂತಿ ಎದ್ಕೊಂಡು ಅವನ ಮಾತೆಲ್ಲ ನೀನು ಕೇಳಬೇಡ ಮನೋಜ, ನೀನು ಇನ್ನು ಮುಗಿಸ್ಬಿಡಪ್ಪ ಉರುಳು ಸೇವೆ, ಇಲ್ಲಾಂತಂದರೆ ದೇವ್ರ ಕೋಪ ಬಂದು ಕಣ್ ಕಿತ್ಕೊಂಡ್ಬಿಡ್ತಾನೆ, ಬಾರಪ್ಪ ಬಾ ಉರುಳು ಸೇವೆ ಮುಗಿಸು ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಸೂರ್ಯ ಎದ್ಕೊಂಡು ಗೋವಿಂದ ಗೋವಿಂದ ಅಂತ ಇರ್ತಾನೆ. ಆಗ ಶಾಂತಿ ಎದ್ಕೊಂಡು ಆ ಓಂ ಶಕ್ತಿ ದೇವಸ್ಥಾನ ಓಂ ಶಕ್ತಿ ಅಂತ ಕರಿಬೇಕು ಕಣೋ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು ದೇವರು ಒಂದೇ ಎಲ್ಲ ಅಂತ ಹೇಳ್ತಾನೆ. ಆಗ ಎಲ್ಲ ರೌಂಡ್ ಹಾಕಿತ್ತು ಮುಗಿತಾ ಇದೆ, ಬಾಮ್ಮ ಬಾ, ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡಿಸ್ಬೇಕು ಮಾಡಬೇಕು, ಬನ್ನಿ ಬನ್ನಿ ಅಂತ ಹೇಳಿ ದೇವ್ರ ದೇವ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾಳೆ ಶಾಂತಿ. ಆಗ ಐನೂರು ಇದ್ಕೊಂಡು ನಿನ್ನ ಮಗನಿಗೆ ಯಾವ ಸಮಸ್ಯೆನೂ ಇಲ್ಲ, ಈ ದೇವ್ರ ಹತ್ರ ಬಂದು ಯಾರೇ ಬಂದು ಹರಕೆ ಕಟ್ಕೊಂಡು ಆ ಸೇವೆ ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳ್ತಿರ್ತಾರೆ. ಆಗ ಶಾಂತಿ ಇದ್ಕೊಂಡು ನೋಡ್ದ ಮನೋಜ, ನಾನು ಹೇಳಿಲ್ವಾ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು ಪುರೋಹಿತ್ರೆ, ನನ್ನ ಹೆಂಡತಿ ಕೂಡ ಹೂವಿನ ಡೆಕೋರೇಷನ್ ಮಾಡ್ತಾಳೆ, ಅವಳಿಗೂ ಮಾಡೋ ಕೆಲಸ ಯಾವುದು ತೊಂದರೆ ಇಲ್ದಿರ ಸಶಸ್ತ್ರವಾಗಿ ಆಗಲಿ ಅಂತ ಬೇಡ್ಕೊಂತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಅದೆಲ್ಲ ಒಳ್ಳೇದಾಗುತ್ತೆ ತಾನೇ ಐನೂರೇ ಅಂತ ಕೇಳ್ತಾನೆ. ಹ್ಞೂನಪ್ಪ ಒಳ್ಳೇದಾಗುತ್ತೆ, ನೀನು ಆ ದೇವರು ಒಳ್ಳೇದು ಮಾಡಿದ್ಮೇಲೆ ದೇವಸ್ಥಾನಕ್ಕೆ ಬಂದು ನಿನ್ನ ಕೈಯಲ್ಲಿ ಏನು ಸೇವೆ ಆಗುತ್ತೋ ಆ ಸೇವೆ ಮಾಡು ಅಂತ ಹೇಳ್ತಾರೆ ಐನೂರು. ಸೂರ್ಯ ದೇವ್ರ ಹತ್ರ ದೇವರೇ ನನ್ನ ಹೆಂಡ್ತಿಗೆ ಒಳ್ಳೊಳ್ಳೆ ಆರ್ಡ್ರ್ ಬಂದು ಅವಳು ಮಾಡೋ ಕೆಲಸ ಎಲ್ಲ ಒಳ್ಳೇದಾಗಲಿ, ಅವಳಿಗೆ ಇಂಥ ಒಳ್ಳೆ ಆರ್ಡ್ರ್ ಸಿಗ್ತಾ ಇರಲಿ ಅಂತ ಹೇಳಿ ಓಂ ಶಕ್ತಿ ಪರಾಶಕ್ತಿ ಅಂತ ಮಕ್ಕೊತಾ ಇರ್ತಾಳೆ. ಆಗ ಶಾಂತಿಗೆ ಕೋಪ ಬಂದು ಜೋರಾಗಿ ಆ ಕಡೆ ತಳ್ಳಿಬಿಡ್ತಾಳೆ ಸೂರ್ಯನ. ಆಗ ಶಾಂತಿ ಮನೋಜನ್ನ ಮುಂದೆ ನಿಲ್ಲಿಸಿ ಅರ್ಚಕರೇ ನೀವು ಪೂಜೆ ಮಾಡಿ ಅರ್ಚ ಅರ್ಚನೆ ಮಾಡಿ ಅಂತ ಹೇಳ್ತಾರೆ. ದೇವರೇ, ಆ ಮೀನಿಗೆ ಕೊಬ್ಬು ಜಾಸ್ತಿ, ಅವಳಿಗೇನಾನ ಈ ಆರ್ಡ್ರನ್ನ ಚೆನ್ನಾಗಿ ಮಾಡಿಬಿಟ್ರೆ ನನ್ನ ಮುಂದೆ ತುಂಬಾ ಮೆರೆದಾಡ್ಬಿಡ್ತಾಳೆ, ಹಂಗೆ ಆಗಬಾರ್ದು ದೇವರೇ, ಅವಳು ನನ್ನ ಮುಂದೆ ಸೋಲ್ಬೇಕು ಅಂತ ಹೇಳಿ ದೇವ್ರ ಹತ್ರ ಕೈ ಮುಕ್ಕೊತಾ ಇರ್ತಾಳೆ. ಆಗ ಸೂರ್ಯ, ದೇವರೇ ನೀನೇ ನನ್ನ ಪಾರ್ಟ್ನರು, ಇನ್ನು ನಮ್ಮ ಬಿಸ್ನೆಸ್ಸಲ್ಲಿ ಲಾಭ ಬಂದರೆ ನಿಂಗೆ ಒಂದು ಪರ್ಸೆಂಟ್ ಕೊಟ್ಬಿಡ್ತೀನಿ ಅಂತ ಹೇಳಿ ಮುಕ್ಕೊತಾ ಇರ್ತಾನೆ. ಆಗ ಅಲ್ಲಿ ಅದೇ ಟೈಮ್ಗೆ ಸೂರ್ಯನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅಲ್ಲಿಂದ ಹೊರಡ್ತಾನೆ ಸೂರ್ಯ. ಮನೋಜ ಎದ್ಕೊಂಡು ಅಮ್ಮ ಕೇಳಿಸ್ಕೊಂಡ್ಯಾ, ಅವನಿಗೆ ದೇವರು ಬಿಸ್ನೆಸ್ ಪಾರ್ಟ್ನರ್ ಅಂತೆ ಅಂತ ಹೇಳ್ತಾನೆ. ಮನೋಜ, ಈಗ ಎಲ್ಲರೂ ದೇವ್ರನ್ನ ಪಾರ್ಟ್ನರ್ ಅಂತಲೇ ತಿಳ್ಕೊಂಡಿರೋದು, ಅವ್ರಿಗೆ ತೋರಿಸಿದಷ್ಟು ಅಮೌಂಟ್ನ ತಂದು ದೇವ್ರಿಗೆ ಹಾಕ್ಬಿಡ್ತಾರೆ ಅಂತ ಹೇಳ್ತಾಳೆ ಶಾಂತಿ. ಇನ್ನು ಕೆಲವರು ದುಡ್ಡು ಬಂದಿದ ತಕ್ಷಣ ದೇವ್ರನ್ನೇ ಮರೆತು ಬಿಡ್ತಾರೆ ಅಂತಿರ್ತಾನೆ. ಆಗ ಮನೋಜ ಎದ್ಕೊಂಡು ಹಂಗಾದ್ರೆ ನಾವು ಕೂಡ ದೇವ್ರಿಗೆ ಏನನ ಕೊಡೋಣ ಅಂತ ಹೇಳ್ತಾನೆ. ಆಗ ರೋಹಿಣಿ ಎದ್ಕೊಂಡು ದೇವ್ರಿಗೆ ಒಂದು ಪರ್ಸೆಂಟ್ ಬೇಡ ಮನೋಜ್, ಹತ್ತು ಪರ್ಸೆಂಟ್ ಕೊಡೋಣ ಅಂತ ಹೇಳ್ತಾನೆ. ಹತ್ತು ಪರ್ಸೆಂಟಾ ಬೇಡ ಬೇಡ ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಎದ್ಕೊಂಡು ದೇವ್ರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ಕೊಡ್ದು ಕಣೋ, ದೇವ್ರು ಕೂಡ ಕೊಡೋವಾಗ ಲೆಕ್ಕಾಚಾರ ಹಾಕಿನೇ ಕೊಡ್ತಾನೆ ಆಮೇಲೆ ಅಂತ ಹೇಳ್ತಾಳೆ ಶಾಂತಿ. ಆಗ ಕಸ್ತೂರಿ ಇದ್ಕೊಂಡು ದೇವ್ರ ಹತ್ರನೇ ನಾವು ಅದು ಕೊಡಪ್ಪ ಇದು ಕೊಡಪ್ಪ ಅಂತ ಬೇಡ್ಕಂತ ಇದ್ರಿ, ಈಗ ದೇವ್ರಿಗೆ ಲಂಚ ಕೊಡೋಂಗಾಗೋಯ್ತು ಅಂತ ಹೇಳ್ತಿರ್ತಾಳೆ ಕಸ್ತೂರಿ. ಆಗ ಶಾಂತಿ ಇದ್ಕೊಂಡು ಕಸ್ತೂರಿ, ನಿನ್ನ ಯಾರನ್ನೇ ನಿನ್ನ ಹತ್ರ ಇದನ್ನು ಕೇಳಿದ್ರೇನೆ ನಿನ್ನ ಅವನ್ನ ಯಾರು ಕರ್ಕೊಂಬ ಅಂತ ಹೇಳಿದ್ದು, ನಿನ್ನ ಮನೆ ಹತ್ರ ನೋಡ್ಕೊಂತೀನಿ ಆಮೇಲೆ ಇರು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಪುರೋಹಿತ್ರೆ, ಐದು ಡಿಗ್ರಿ ಮನೋಜ ಮನೋಜನ ಹೆಸರಲ್ಲಿ ಅರ್ಚನೆ ಮಾಡಿಬಿಡ್ರಿ ಅಂತ ಹೇಳ್ತಾಳೆ ಶಾಂತಿ. ನಿಮ್ಮದಕ್ಕೆ ಯಾವಾಗ ತೀರಿಸ್ತೀರಾ ಅಂತ ಕೇಳ್ತಾರೆ ಐನೂರು.
ಪುರೋಹಿತ್ರೆ, ಮದುವೆ ಒಂದಿದೆ, ಅದು ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ನನ್ನ ಹರಕೆ ನಾನು ತೀರಿಸ್ತೀನಿ, ನೀವು ರೆಡಿ ಮಾಡ್ಕೊಂಬಿಡಿ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಈ ಕಡೆ ಮೀನಾ ಬ್ಯಾಂಕ್ ಹತ್ರ ಬಂದಿರ್ತಾಳೆ ಲೋನ್ ಕೇಳೋದಕ್ಕೆ. ನೋಡಿ ಮೇಡಮ್, ನೀವು ಇವಾಗ ತಾನೇ ಹೊಸ್ದಾಗಿ ಅಕೌಂಟ್ ಮಾಡಿಸಿರೋದು, ನಾವು ಈಗ ಲೋನ್ ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಇದ್ಕೊಂಡು, ಸರ್ ನೋಡಿ ಸರ್, ನಾವು ತುಂಬ ಬಡ ಹುಡುಗಿ, ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀರಿ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲಿರೋ ಮ್ಯಾನೇಜರ್ ಇದ್ಕೊಂಡು, ನೋಡಿ ಮೇಡಮ್, ನಾನಿಲ್ಲಿ ಮ್ಯಾನೇಜರ್ ಮಾತ್ರ, ನನ್ನ ದುಡ್ಡಾಗಿದ್ದರೆ ನಾನು ಕೊಟ್ಬಿಡ್ತಾ ಇದ್ದೆ, ಆದರೆ ಇದು ಇಲ್ಲಿನ ರೂಲ್ಸ್ ಇರುತ್ತಲ್ಲ, ಆ ರೂಲ್ಸ್ನ ನಾವು ಫಾಲೋ ಮಾಡಬೇಕು ಅಂತ ಹೇಳ್ತಾನೆ ಮ್ಯಾನೇಜರ್. ಸರ್, ಇದು ಬಿಟ್ಟು ಬೇರೆ ಏನಾನ ಇದು ಮಾಡ್ಬೋದಾ ಅಂತ ಕೇಳಿದಾಗ ಮೀನಾ, ಇಲ್ಲ ಮೇಡಮ್, ಏನು ಮಾಡೋಕ್ಕೂ ಆಗಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಡಾಕ್ಯುಮೆಂಟ್ ಎಲ್ಲ ಈಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ಮೀನಾ ಹಿಂದೆನೇ ಒಬ್ಬ ಬಂದು, ನೋಡಿ ಮೇಡಮ್, ನಿಮ್ಗೆ ಸಹಾಯ ಬೇಕಂದರೆ ಇನ್ನೊಬ್ರು ಇದ್ದಾರೆ, ಅವರು ಸಹಾಯ ಮಾಡ್ತಾರೆ ಅಂತ ಹೇಳ್ತಾಳೆ. ಸರ್ ಬೇಡ ಸರ್, ಬಡ್ಡಿ ಜಾಸ್ತಿ ಆಗುತ್ತೆ, ಆ ಬಡ್ಡಿ ಎಲ್ಲ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಮೇಡಮ್, ಬ್ಯಾಂಕಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆಯೋ ಅಷ್ಟೇ ಪರ್ಸೆಂಟೇಜ್ಗೆ ಬಡ್ಡಿ ಕೊಡ್ತಾರೆ ಅವರು, ನೀವು ಹೋಗಿ ಅವ್ರನ್ನ ಬೇಕಾದರೆ ನೋಡಿ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಸರಿ ಸರ್, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂದರೆ ಅವರು ಒಳ್ಳೆಯವರೇ ಇರಬೇಕು, ಹೋಗಿ ನೋಡ್ತೀನಿ, ವಿಸಿಟಿಂಗ್ ಕಾರ್ಡ್ ಕೊಡಿ ಕೊಡಿ ಅಂತ ಕೇಳ್ತಾಳೆ. ಆಗ ಅಲ್ಲಿವರು ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ. ಸರಿ ಸರ್, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ.